ಆತ್ಮೀಯ ವೀಕ್ಷಕರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಸ್ನೇಹಿತರೆ, ಇತಿಹಾಸದ ಪುಟಗಳಲ್ಲಿ ಅದೆಷ್ಟೋ ಘಟನೆಗಳು ಮಾನವ ಕುಲಕ್ಕೆ ಪಾಠಗಳನ್ನು ಕಲಿಸಿವೆ. ಅವುಗಳಲ್ಲಿ ಮಾನವೀಯತೆ, ಸಹನೆ ಮತ್ತು ದೃಢ ವಿಶ್ವಾಸಕ್ಕೆ ಸಾಕ್ಷಿಯಾದಂತಹ ಒಂದು ಮಹತ್ವದ ಅಧ್ಯಾಯವೇ ತಾಯಿಫ್ನ ಘಟನೆ. ಇದು ಕೇವಲ ಒಂದು ಘಟನೆ ಅಲ್ಲ, ಬದಲಿಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅಚಲ ಧೈರ್ಯ ಮತ್ತು ಪ್ರೀತಿಯ ಸಂದೇಶಕ್ಕೆ ಹಿಡಿದಂತಹ ಕೈಗನ್ನಡಿ. ಇದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನದ ಅತ್ಯಂತ ಕಷ್ಟಕರ ಸಮಯವಾಗಿತ್ತು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನದಲ್ಲಿ ತಾಯಿಫ್ನ ಘಟನೆಯು ಕ್ರಿಸ್ತಶಕ 619ರಲ್ಲಿ ನಡೆಯಿತು. ಈ ಘಟನೆಯು ಅತ್ಯಂತ ಕಠಿಣ ಮತ್ತು ಮಹತ್ವದ ತಿರುವು. ಈ ಘಟನೆಯು ಅವರ ದೈವಿಕ ಸಂದೇಶವನ್ನು ಹರಡುವಲ್ಲಿ ಎದುರಿಸಿದ ಅಸಾಮಾನ್ಯ ಸವಾಲುಗಳು, ಅವರ ಅದಮ್ಯ ತಾಳ್ಮೆ ಮತ್ತು ಅಲ್ಲಾಹನ ಮೇಲಿನ ಸಂಪೂರ್ಣ ಭರವಸೆಯನ್ನು ಎತ್ತಿ ತೋರಿಸುತ್ತದೆ. ಈ ವರ್ಷವನ್ನು ಆಮುಲ್ ಹುಸ್ನ್ ಅಂದರೆ ದುಃಖದ ವರ್ಷ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಈ ವರ್ಷ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ತಮ್ಮ ಇಬ್ಬರು ಆಪ್ತರನ್ನು ಕಳೆದುಕೊಂಡಿದ್ದರು. ಅವರ ಪ್ರೀತಿಯ ಪತ್ನಿ ಉಮ್ಮುಲ್ ಮೋಮಿನೀನ್ ಖತೀಜತುಲ್ ಕುಬ್ರಾ ಸಲಾಮುಲ್ಲಾಹಿ ಅಲೇಹಾ ಮತ್ತು ಅವರ ಚಿಕ್ಕಪ್ಪ ಹಾಗೂ ಪ್ರವಾದಿಯವರಿಗೆ ಬೆಂಬಲವಾಗಿ ಮತ್ತು ರಕ್ಷಕರಾಗಿದ್ದ ಹಜರತ್ ಅಬೂ ತಾಲಿಬ್ರವರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಮಕ್ಕಾದಲ್ಲಿ ಪ್ರಬಲರಾಗಿದ್ದ ಕುರೇಶ್ ಜನಾಂಗದವರಿಂದ ರಕ್ಷಣೆ ನೀಡುತ್ತಿದ್ದರು. ಅವರ ನಿಧನದ ನಂತರ ಕುರೇಶ್ ಕಿರುಕುಳ ಮತ್ತು ವಿರೋಧ ತೀವ್ರಗೊಂಡಿತು. ಮಕ್ಕಾದಲ್ಲಿ ಇಸ್ಲಾಂ ಧರ್ಮವನ್ನು ಹರಡುವುದು ಕಷ್ಟವಾಯಿತು. ಈ ಪರಿಸ್ಥಿತಿಯಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಸ್ಲಾಮಿನ ಸಂದೇಶಕ್ಕೆ ಹೊಸ ಬೆಂಬಲ ಮತ್ತು ಆಶ್ರಯವನ್ನು ಹುಡುಕಲು ತಾಯಿಫ್ ನಗರಕ್ಕೆ ಪ್ರಯಾಣಿಸಲು ನಿರ್ಧರಿಸಿದರು. ತಾಯಿಫ್ ಮಕ್ಕಾದಿಂದ ಸುಮಾರು 60 ಮೈಲಿ ದೂರದಲ್ಲಿರುವ ಒಂದು ಸಮೃದ್ಧ ನಗರವಾಗಿತ್ತು. ಬನೂ ಸಖೀಫ್ ಜನಾಂಗದವರು ಅಲ್ಲಿ ನೆಲೆಸಿದ್ದರು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಪ್ರೀತಿಯ ಸಹಾಬಿ ಜೈದ್ ಬಿನ್ ಹಾರಿಸ ರದಿಯಲ್ಲಾಹು ಅನ್ಹು ಅವರೊಂದಿಗೆ ತಾಯಿಫ್ಗೆ ಪ್ರಯಾಣ ಬೆಳೆಸಿದರು. ಈ ಪ್ರಯಾಣ ಅತ್ಯಂತ ಕಷ್ಟಕರ ಮತ್ತು ತೊಂದರೆಗಳಿಂದ ಕೂಡಿತ್ತು. ಕಾಲ್ನಡಿಗೆಯಲ್ಲಿ ತಾಯಿಫ್ ನಗರಕ್ಕೆ ತಲುಪಿದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಯಿಫ್ನ ಬನೂ ಸಖೀಫ್ ನಾಯಕರನ್ನು ಭೇಟಿ ಮಾಡಿದರು. ಅವರಿಗೆ ಇಸ್ಲಾಮಿನ ಸಂದೇಶವನ್ನು ವಿವರಿಸಿದರು. ಅಲ್ಲಾಹನ ಏಕತ್ವದ ಬಗ್ಗೆ ಮತ್ತು ನ್ಯಾಯಯುತ ಜೀವನದ ಬಗ್ಗೆ ಮಾತನಾಡಿದರು ಮತ್ತು ಇಸ್ಲಾಂ ಧರ್ಮಕ್ಕೆ ಬೆಂಬಲ ನೀಡುವಂತೆ ಕೋರಿದರು.
ಆದರೆ ತಾಯಿಫ್ನ ನಾಯಕರು ಅವರ ಮಾತುಗಳನ್ನು ತಿರಸ್ಕರಿಸಿದರು. ಅಷ್ಟೇ ಅಲ್ಲದೆ ಅವರು ಪ್ರವಾದಿಯವರನ್ನು ಗೇಲಿ ಮಾಡಿದರು, ಅಪಹಾಸ್ಯ ಮಾಡಿದರು ಮತ್ತು ಅವಮಾನಿಸಿದರು. ನಮ್ಮೊಂದಿಗೆ ಮಾತನಾಡಲು ನಿಮಗೆ ಯಾವುದೇ ಹಕ್ಕಿಲ್ಲ ಎಂದು ಪ್ರವಾದಿಯವರನ್ನು ಅಲ್ಲಿಂದ ಕಳುಹಿಸಿದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ತಾಯಿಫ್ನ ಜನರನ್ನು ಉದ್ದೇಶಿಸಿ, ಏ ಬನೂ ಸಖೀಫ್ನವರೇ, ಏಕದೇವನಾದ ಅಲ್ಲಾಹನ ಆರಾಧನೆ ಮಾಡಿ, ನಿಮ್ಮ ಮನಸ್ಸುಗಳಿಂದ ಬಹು ದೇವಾರಾಧನೆಯನ್ನು ತೆಗೆದುಹಾಕಿ ಇಸ್ಲಾಂ ಧರ್ಮವನ್ನು ಒಪ್ಪಿಕೊಂಡು ಮುಸ್ಲಿಮರಾಗಿ ಅಲ್ಲಾಹನ ಹೊರತು ಇನ್ನಾರ ಆರಾಧನೆ ಮಾಡಬೇಡಿ. ನಾನು ಅಲ್ಲಾಹನ ಸಂದೇಶವಾಹಕ, ಸತ್ಯದ ಮಾತನಾಡಲು ನಿಮ್ಮ ಬಳಿ ಬಂದಿದ್ದೇನೆ. ಸತ್ಯವಿಶ್ವಾಸಿಗಳಾಗಿ ಬಹು ದೇವಾರಾಧನೆ ತ್ಯಜಿಸಿ ಎಂದು ಜನರನ್ನುದ್ದೇಶಿಸಿ ಮಾತನಾಡುವುದನ್ನು ನೋಡಿದ ಅವರ ನಾಯಕರು ನಗರದ ಗುಂಡಾಗಳು ಹಾಗೂ ಬನೂ ಸಖೀಫ್ನ ಯುವಕರು ಮತ್ತು ಮಕ್ಕಳನ್ನು ಪ್ರವಾದಿಯವರನ್ನು ಹಿಂಬಾಲಿಸುವಂತೆ ಪ್ರಚೋದಿಸಿದರು ಮತ್ತು ಅವರನ್ನು ಹೊಡೆಯುವಂತೆ ಹೇಳಿದರು. ಈ ಗುಂಪು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಹಿಂಬಾಲಿಸಿಕೊಂಡು ಬಂದು ಅವರನ್ನು ಕಲ್ಲುಗಳಿಂದ ಹೊಡೆಯಲು ಪ್ರಾರಂಭಿಸಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೈಯೆಲ್ಲ ರಕ್ತ ಸಿಕ್ತವಾಯಿತು. ರಕ್ತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಪಾದರಕ್ಷೆ ತುಂಬಿ ಹರಿಯತೊಡಗಿತು. ಪ್ರವಾದಿಯವರ ರಕ್ತದಿಂದ ಅವರ ವಸ್ತ್ರವೆಲ್ಲ ಕೆಂಪಾಯಿತು. ಅವರು ನಿರಂತರವಾಗಿ ಕಲ್ಲುಗಳಿಂದ ಹೊಡೆದರು. ಹಜರತ್ ಜೈದ್ ಬಿನ್ ಹಾರಿಸ ರದಿಯಲ್ಲಾಹು ಅನ್ಹುರವರು ಪ್ರವಾದಿಯವರ ಮೇಲೆ ಎಸೆದ ಕಲ್ಲುಗಳನ್ನು ತಡೆಯುತ್ತಿದ್ದರು. ಇದರಿಂದ ಅವರಿಗೂ ಗಾಯಗಳಾದವು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರಕ್ತಸ್ರಾವದಿಂದ ತೀವ್ರವಾಗಿ ಬಳಲಿದರು. ಅವರು ತಾಯಿಫ್ನ ಹೊರಗೆ ಒಂದು ತೋಟದಲ್ಲಿ ಆಶ್ರಯ ಪಡೆಯುವವರೆಗೆ ಅವರನ್ನು ಹಿಂಬಾಲಿಸಿದರು ಮತ್ತು ಕಲ್ಲುಗಳಿಂದ ಹೊಡೆಯುತ್ತಿದ್ದರು. ದ್ರಾಕ್ಷಾ ತೋಟದಲ್ಲಿ ಆಶ್ರಯ ಪಡೆದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಅಲ್ಲಾಹನಿಗೆ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದರು. ಈ ಪ್ರಾರ್ಥನೆಯು ಅವರ ಆಳವಾದ ದುಃಖ ಮತ್ತು ಅದೇ ಸಮಯದಲ್ಲಿ ಅಲ್ಲಾಹನ ಮೇಲಿನ ಅವರ ಅಚಲ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಓ ಅಲ್ಲಾ, ನನ್ನ ದೌರ್ಬಲ್ಯ, ನನ್ನ ನಿಶಕ್ತಿ ಮತ್ತು ಜನರ ದೃಷ್ಟಿಯಲ್ಲಿ ನನ್ನ ಅಸಹಾಯಕತೆಯ ಬಗ್ಗೆ ನಾನು ನಿನಗೆ ದೂರು ನೀಡುತ್ತೇನೆ. ಓ ಕರುಣಾಮಯಿಗಳಲ್ಲೇ ಕರುಣಾಮಯಿ, ನೀನು ದುರ್ಬಲರ ರಕ್ಷಕ, ನೀನು ನನ್ನ ರಕ್ಷಕ. ನನ್ನನ್ನು ಯಾರ ಕೈಗೆ ಬಿಡುತ್ತೀಯ? ನನ್ನನ್ನು ಅಪರಿಚಿತರ ಕೈಗೆ ಬಿಡುತ್ತೀಯ? ನಿನ್ನ ಕೋಪವು ನನ್ನ ಮೇಲೆ ಇಲ್ಲದಿದ್ದರೆ ನನಗೆ ಯಾವುದರ ಬಗ್ಗೆಯೂ ಚಿಂತೆ ಇಲ್ಲ. ನಿನ್ನ ರಕ್ಷಣೆ ನನಗೆ ವಿಶಾಲವಾಗಿದೆ. ನಿನ್ನ ಬೆಳಕಿನಿಂದ ನಾನು ಆಶ್ರಯ ಕೋರುತ್ತೇನೆ. ಅದು ಕತ್ತಲನ್ನು ಬೆಳಗಿಸುತ್ತದೆ. ಈ ಜಗತ್ತಿನ ಮತ್ತು ಪರಲೋಕದ ಎಲ್ಲ ವಿಷಯಗಳನ್ನು ಸರಿಪಡಿಸುತ್ತದೆ. ಶಕ್ತಿ ಮತ್ತು ಬಲವು ಅಲ್ಲಾಹನ ಹೊರತು ಯಾರಿಂದಲೂ ಇಲ್ಲ.
ಅಲ್ಲಾಹ್ ಸುಬ್ಹಾನಹು ವ ತಆಲಾ ತಮ್ಮ ಸಂದೇಶವಾಹಕರ ಪ್ರಾರ್ಥನೆಯ ತಕ್ಷಣ ಆಕಾಶದಿಂದ ಮಹಾದೇವದೂತನಾದ ಹಜರತ್ ಜಿಬ್ರೈಲ್ ಅಲೈಹಿಸ್ಸಲಾಂ ಅವರನ್ನು ಕಳಿಸಿದನು. ಹಜರತ್ ಜಿಬ್ರೈಲ್ ಅಲೈಹಿಸ್ಸಲಾಂ ರವರು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಳಿ ಬಂದು ಅಲ್ಲಾಹ್ ಸುಬ್ಹಾನಹು ವ ತಆಲಾನ ಶುಭಾಶಯಗಳನ್ನು ತಿಳಿಸಿದರು. ತಮ್ಮ ಪ್ರತಿಕ್ರಿಯೆ ಏನು ಎಂದು ಕೇಳಲು ಕಳಿಸಿದನು ಎಂದು ಹೇಳಿದರು. ಓ ಅಲ್ಲಾಹನ ಸಂದೇಶವಾಹಕರೇ, ನಿಮ್ಮನ್ನು ಜನರು ನಡೆಸಿಕೊಂಡ ರೀತಿಯನ್ನು ಅಲ್ಲಾಹ್ ಸುಬ್ಹಾನಹು ವ ತಆಲಾ ನೋಡಿದ್ದಾನೆ ಮತ್ತು ನಿಮ್ಮ ಆಜ್ಞೆಗಾಗಿ ಅವನು ಪರ್ವತಗಳ ದೇವದೂತ ಮಲಕುಲ್ ಜಿಬಾಲ್ರನ್ನು ನಿಮ್ಮ ಬಳಿಗೆ ಕಳಿಸಿದ್ದಾನೆ. ಮಲಕುಲ್ ಜಿಬಾಲ್ ಭೂಮಿಯ ಮೇಲೆ ಇಳಿಯುತ್ತಿದ್ದಂತೆ ಭೂಮಿ ಕಂಪಿಸತೊಡಗಿತು, ಬೆಟ್ಟಗಳು ಅಲುಗಾಡತೊಡಗಿದವು. ಪರ್ವತಗಳ ದೇವದೂತ ಮಲಕುಲ್ ಜಿಬಾಲ್ ಶಕ್ತಿಯುತ ಧ್ವನಿಯಲ್ಲಿ, ಅಂದರೆ ಘರ್ಜನೆಯ ಧ್ವನಿಯಲ್ಲಿ, ಓ ಅಲ್ಲಾಹನ ಸಂದೇಶವಾಹಕ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರೇ, ತಾವು ಆಜ್ಞೆ ಕೊಟ್ಟರೆ ನಾನು ತಾಯಿಫ್ನ ಎರಡೂ ಕಡೆ ಇರುವ ಅಲ್ ಅಹ್ಯಾನ್ ಪರ್ವತಗಳನ್ನು ಅವರ ಮೇಲೆ ಅಪ್ಪಳಿಸಿಬಿಡುತ್ತೇನೆ, ಆ ಜನಾಂಗದವರನ್ನು ಹಿಂದೆ ಮುಗಿಸುತ್ತೇನೆ ಎಂದು ಘರ್ಜಿಸಿದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು, ಇಲ್ಲ, ನಾನು ಇದನ್ನು ಬಯಸುವುದಿಲ್ಲ. ಬದಲಾಗಿ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಅವರ ವಂಶದಿಂದ ಅಲ್ಲಾಹನನ್ನು ಮಾತ್ರ ಆರಾಧಿಸುವ ಮತ್ತು ಅಲ್ಲಾಹನಿಗೆ ಯಾವುದನ್ನು ಸಹಭಾಗಿ ಮಾಡದಂತಹ ಆ ಜನರ ಪೀಳಿಗೆಯಿಂದ ಹುಟ್ಟಿಸಬಹುದು ಎಂದು ನಾನು ಆಶಿಸುತ್ತೇನೆ. ಅಲ್ಲಾಹನ ಸಂದೇಶವಾಹಕ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಈ ಪ್ರತಿಕ್ರಿಯೆಯು ಅವರ ಅಸಾಧಾರಣ ಸಹನೆ, ಕರುಣೆ, ಮಾನವ ಕುಲದ ಬಗ್ಗೆ ಅವರಿಗಿದ್ದ ಅಪಾರ ಪ್ರೀತಿಯನ್ನು ಎತ್ತಿ ತೋರಿಸುತ್ತದೆ. ಅವರ ಹೃದಯವು ಸೇಡಿನ ಬದಲು ಕ್ಷಮೆ ಮತ್ತು ಭವಿಷ್ಯದಲ್ಲಿ ಬರುವ ಪೀಳಿಗೆಯ ಬಗೆಗಿನ ಆಶಾವಾದವಾಗಿತ್ತು. ಕಲ್ಲು ಎಸೆದವರ ಮೇಲೆ ಕರುಣೆ ತೋರಿದ ಅಲ್ಲಾಹನ ಸಂದೇಶವಾಹಕರನ್ನು ಅಲ್ಲಾಹ್ ಸುಬ್ಹಾನಹು ವ ತಆಲಾ ಕುರಾನ್ ಮಜೀದ್ನಲ್ಲಿ ಈ ರೀತಿ ಉಲ್ಲೇಖಿಸಿದ್ದಾನೆ: ವಮಾ ಅರ್ಸಲ್ನಾಕ ಇಲ್ಲ ರಹಮತಲ್ ಲಿಲ್ ಆಲಮೀನ್. ಈ ಘಟನೆಯು ಇಸ್ಲಾಮಿನ ಮೂಲ ತತ್ವಗಳಲ್ಲಿ ಒಂದಾದ ಕರುಣೆ ಮತ್ತು ಕ್ಷಮೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಈ ನಡೆ ಎಲ್ಲಾ ಕಾಲಕ್ಕೂ ಮಾನವ ಕುಲಕ್ಕೆ ಒಂದು ದಾರಿದೀಪವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ದ್ರಾಕ್ಷಾ ತೋಟದಲ್ಲಿ ಆಶ್ರಯ ಪಡೆದಿರುತ್ತಾರೆ. ಆ ದ್ರಾಕ್ಷಾ ತೋಟದ ಬಗ್ಗೆ ಆ ತೋಟದ ಮಾಲೀಕರು ಇಬ್ಬರು ಸಹೋದರರು ಉತ್ಬಾ ಮತ್ತು ಶೇಬಾ ಬಿನ್ ರಬಿಯಾ ರವರದಾಗಿತ್ತು. ಇವರು ಕುರೇಶ್ ಜನಾಂಗದವರು, ಮಕ್ಕಾ ನಗರದ ಸರದಾರರು ಆಗಿದ್ದರು. ಮಕ್ಕಾದಲ್ಲಿ ಪ್ರವಾದಿಯವರ ಇಸ್ಲಾಂ ಸಂದೇಶದ ಕಡು ವಿರೋಧಿಗಳು ಮತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಶತ್ರುಗಳಾಗಿದ್ದರು. ಇವರು ಗಜ್ವಾ ಬದರ್ ಅಂದರೆ ಬದರ್ ಯುದ್ಧದಲ್ಲಿ ಸತ್ಯ ನಿಷೇಧಿಗಳ ಕಡೆಯಿಂದ ಯುದ್ಧದಲ್ಲಿ ಪಾಲ್ಗೊಂಡರು ಮತ್ತು ಅದೇ ಯುದ್ಧದಲ್ಲಿ ಮರಣ ಹೊಂದಿದರು. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರನ್ನು ತೋಟದಲ್ಲಿ ಕಂಡು ಮನಸ್ಸಿನಲ್ಲಿ ದ್ವೇಷದ ಜ್ವಾಲೆ ಇದ್ದರು ಅಲ್ಲಾಹ್ ಸುಬ್ಹಾನಹು ವ ತಆಲಾ ಅವರ ಮನಸ್ಸಿನಲ್ಲಿ ಕರುಣೆಯನ್ನು ತುಂಬಿದನು. ಇಬ್ಬರು ಸಹೋದರರು ಪ್ರವಾದಿಯವರನ್ನು ಕಂಡು ಅವರ ದೇಹದ ಗಾಯಗಳನ್ನು ಮತ್ತು ತೀವ್ರವಾಗಿ ಬಳಲಿದ್ದನ್ನು ನೋಡಿ ತಮ್ಮ ಕ್ರಿಶ್ಚಿಯನ್ ಗುಲಾಮ ಅದಾಸ್ರನ್ನು ಕರೆದು, ಈ ದ್ರಾಕ್ಷ ಹಣ್ಣನ್ನು ಆ ವ್ಯಕ್ತಿಗೆ ಕೊಡು ಎಂದು ತಟ್ಟೆಯಲ್ಲಿ ದ್ರಾಕ್ಷಿ ಹಣ್ಣುಗಳನ್ನು ಕೊಟ್ಟಿ ಕಳುಹಿಸಿದರು.
ಕ್ರಿಶ್ಚಿಯನ್ ಗುಲಾಮ ಅದಾಸ್ರವರು ದ್ರಾಕ್ಷ ಹಣ್ಣಿನ ತಟ್ಟೆಯನ್ನು ತೆಗೆದುಕೊಂಡು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಬಳಿಗೆ ಬಂದರು. ಪ್ರವಾದಿಯವರು ಮರದ ನೆರಳಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಅದಾಸ್ರವರು, ಅಸ್ಸಲಾಮು ಅಲೈಕುಂ, ನಾನು ದ್ರಾಕ್ಷ ತಂದಿದ್ದೇನೆ, ನಿಧಾನವಾಗಿ ಬಳಿಗೆ ಬಂದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಮುಗುಳ್ನಗೆಯಿಂದ ವ ಅಲೈಕುಂ ಸಲಾಂ, ಜಜಾಕಲ್ಲಾ ಖೈರ್. ಅದಾಸ್ ದ್ರಾಕ್ಷ ಹಣ್ಣನ್ನು ಅವರ ಮುಂದೆ ಇಟ್ಟು ಹಣ್ಣನ್ನು ತಿನ್ನಲು ಹೇಳಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ದ್ರಾಕ್ಷ ಹಣ್ಣನ್ನು ತೆಗೆದುಕೊಂಡು ಮೊದಲು ಸೌಮ್ಯ ಧ್ವನಿಯಲ್ಲಿ ಬಿಸ್ಮಿಲ್ಲಾ ಎಂದು ಹಣ್ಣನ್ನು ತಿಂದರು. ಅದಾಸ್ ಆಶ್ಚರ್ಯದಿಂದ, ತಾವು ಏನು ಹೇಳಿದಿರಿ? ನಾನು ಯಾವ ಅರಬರಿಗೂ ಇಂದಿನವರೆಗೆ ಹೀಗೆ ಹೇಳುವುದನ್ನು ನಾನು ನೋಡಿಲ್ಲ. ಪ್ರವಾದಿಯವರು ನಗುಮುಖದಿಂದ, ನಾನು ಅವರಲ್ಲಿ ಒಬ್ಬನಲ್ಲ, ನಾನು ಅಲ್ಲಾಹನ ಸಂದೇಶವಾಹಕ. ನನ್ನ ಧರ್ಮ ಏಕದೇವ ಅಲ್ಲಾಹನ ಆರಾಧನೆ ಮಾಡುವುದು. ನನ್ನನ್ನು ಮಾನವ ಕುಲಕ್ಕೆ ಮಾರ್ಗದರ್ಶನ ನೀಡಲು ಕಳುಹಿಸಲಾಗಿದೆ. ಬಿಸ್ಮಿಲ್ಲಾ ಅಂದರೆ ಅಲ್ಲಾಹನ ಹೆಸರಿನಿಂದ ಪ್ರಾರಂಭಿಸುವುದು. ಅದಾಸ್ ಕುತೂಹಲದಿಂದ, ನೀವು ಎಲ್ಲಿಂದ ಬಂದಿರಿ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ನನ್ನ ಹೆಸರು ಮುಹಮ್ಮದ್, ನಾನು ಮಕ್ಕಾದಿಂದ ಬಂದಿದ್ದೇನೆ. ನಾನು ಮಾನವ ಕುಲಕ್ಕೆ ಸಂದೇಶವಾಹಕನಾಗಿ ಬಂದಿದ್ದೇನೆ. ಅದಾಸ್ ಆಶ್ಚರ್ಯಚಕಿತನಾಗಿ, ನಿಮ್ಮ ಊರು ಮಕ್ಕಾ, ಆದರೆ ತಾವು ಅಲ್ಲಾಹನ ಸಂದೇಶವಾಹಕರು. ನೇನುವ ಜನರ ಬಗ್ಗೆ ಏನಾದರೂ ತಮಗೆ ಗೊತ್ತಿದೆಯಾ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು, ಹೌದು, ಗೊತ್ತಿದೆ. ನೇನುವ ಹಜರತ್ ಯೂನುಸ್ ಬಿನ್ ಮತಾ ಅಲೈಹಿ ಸಲಾಂರವರ ನಗರವಾಗಿತ್ತು. ಹಜರತ್ ಯೂನುಸ್ ಅಲ್ಲಾಹನ ಪ್ರವಾದಿ ಮತ್ತು ನನ್ನ ಸಹೋದರ, ಪ್ರವಾದಿಗಳಲ್ಲಿ ಶ್ರೇಷ್ಠವಾದ ಸಂದೇಶವಾಹಕ. ಅದಾಸ್ ಒಂದು ತರಹದ ದುಃಖ ಮತ್ತು ಆಕ್ರೋಶಭರಿತನಾಗಿ, ತಮಗೆ ಹಜರತ್ ಯೂನುಸ್ ಅಲೈಹಿಸ್ಸಲಾಂ ಬಗ್ಗೆ ಹೇಗೆ ತಿಳಿಯಿತು? ಏಕೆಂದರೆ ನಾನು ಸಹ ನೇನುವ ನಗರದವನೇ. ಯಾವ ಅರಬರು ಇಂದಿನ ತನಕ ನನ್ನ ಪ್ರವಾದಿ ಹಜರತ್ ಯೂನುಸ್ ಅಲೈಹಿಸ್ಸಲಾಂ ಅವರ ಹೆಸರು ತೆಗೆದುಕೊಂಡಿದ್ದು ನಾನು ನೋಡಿಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ಅಲ್ಲಾಹ್ ಸುಬ್ಹಾನಹು ವ ತಆಲಾ ತನ್ನ ಪ್ರವಾದಿಗಳಿಗೆ ಬೇರೆ ಪ್ರವಾದಿಗಳ ಬಗ್ಗೆ ತಿಳಿಸುತ್ತಾನೆ. ನಾವೆಲ್ಲ ಸಹೋದರರು. ಅದಾಸ್ ನಡುಗುತ್ತಾ ಕಣ್ಣಲ್ಲಿ ನೀರು ತುಂಬಿಕೊಂಡು ನಿಧಾನವಾಗಿ ತನ್ನ ಮಂಡಿಯೂರಿ ಪ್ರವಾದಿಯವರ ಪಾದಗಳಿಗೆ ನಮಸ್ಕರಿಸಿ ಪ್ರವಾದಿಗಳ ಕೈಗಳಿಗೆ ಮುತ್ತು ಕೊಟ್ಟು ಅದಾಸ್ರವರು ಹೇಳಿದರು, ಈ ವಿಷಯ ಯಾವುದಾದರೂ ಸಾಮಾನ್ಯ ವ್ಯಕ್ತಿ ಹೇಳೋದಿಕ್ಕೆ ಸಾಧ್ಯವಿಲ್ಲ. ತಾವು ಸತ್ಯವನ್ನೇ ಹೇಳುವವರು, ತಾವು ಸತ್ಯವಾಗುವ ಅಲ್ಲಾಹನ ಸಂದೇಶವಾಹಕರು. ನಾನು ಸಾಕ್ಷ್ಯ ಹೇಳುತ್ತೇನೆ, ತಾವು ಅಲ್ಲಾಹನ ಸಂದೇಶವಾಹಕರು. ಮತ್ತೆ ಅದಾಸ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅಂಗೈಗಳಿಗೆ ಮುತ್ತಿಟ್ಟರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು, ಅದಾಸ್, ಅಲ್ಲಾಹ್ ಸುಬ್ಹಾನಹು ವ ತಆಲಾ ತಮಗೆ ಸತ್ಯ ವಿಶ್ವಾಸದ ಮೇಲೆ ದೃಢವಾಗಿ ನಿಲ್ಲಿಸಲಿ. ನಿಮ್ಮ ಹೃದಯ ಸತ್ಯ ವಿಶ್ವಾಸದ ಪ್ರಕಾಶದಿಂದ ತುಂಬಲಿ. ಅದಾಸ್ ಕಣ್ಣಲ್ಲಿ ನೀರು ತುಂಬಿತು. ಓ ಅಲ್ಲಾಹನ ಸಂದೇಶವಾಹಕರೇ, ಎಲ್ಲರೂ ತಮ್ಮನ್ನು ದೂರ ಕಳುಹಿಸಿದರು. ನನ್ನ ಹೃದಯದಿಂದ ಸಾಕ್ಷ್ಯ ನುಡಿಯುತ್ತೇನೆ, ತಾವು ಅಲ್ಲಾಹನ ಪ್ರವಾದಿ, ಸಂದೇಶವಾಹಕರು, ಸತ್ಯವನ್ನು ತಿಳಿಸಲು ಬಂದಿದ್ದೀರಿ. ಹಿಂದಿರುಗಿ ಹೋಗುವಾಗ ಅದಾಸ್ ಹೃದಯವು ಸತ್ಯ ವಿಶ್ವಾಸದಿಂದ ಪ್ರಜ್ವಲಿಸಿತು. ಇಂದಿಗೂ ಆ ದ್ರಾಕ್ಷ ತೋಟಕ್ಕೆ ಅದಾಸ್ ದ್ರಾಕ್ಷ ತೋಟ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ತಮಗೆ ಈ ಘಟನೆ ನಿಮ್ಮ ಮನಸ್ಸಿಗೆ ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ತಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಮತ್ತು ಈ ತರಹದ ಒಳ್ಳೆಯ ಸತ್ಯ ಘಟನೆಗಳ ಬಗ್ಗೆ ತಿಳಿಯಲು ಸಬ್ಸ್ಕ್ರೈಬ್ ಮಾಡಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತಹು.